ಇವಾಗ ನಾವು ಹೋಗ್ತಿದೀವಿ Honnavara boating.
ನಂದು ಇಷ್ಟೊಂದು ಇಲ್ಲ, ನಾನು ಎಕ್ಸ್ಚೇಂಜ್ ಇಸ್ಕೊಂಡ್ಬಂದೆ.
ಹಾಯ್, ಯಾವ ಊರು? ಬೋಟ್ ಬಂದಿದೆ ನಮಗೋಸ್ಕರ. ಬೋಟಿಂಗ್ ಎಲ್ಲರೂ ಸೇಫಾಗಿ ವಾಪಸ್ ಬರ್ಲಿ ಅಂತ ಕೇಳ್ಕೊಳ್ಳಿ.
ಸೇಫಾಗಿ ವಾಪಸ್ ಬರೋಣ, ಬಂದೇ ಬರ್ತೀವಿ.
ಆಳ ಇಲ್ಲ ಜಾಸ್ತಿ ಅಂತ ಹೇಳಿದ್ದಾರೆ, ನೋಡೋಣ. ಇವರು ನಮ್ಮ ಬೋಟ್ ಡ್ರೈವರ್ ಇವತ್ತು. ಬೋಟ್
ಏನ್ ಫಾರಿನ್ ಟ್ರಿಪ್ ಹೋಗಿ ಬಂದವ್ರು ಈಗ ಅವರು ಬರ್ಬೇಕು ಬೇಗ.
ಏನೋ Dream ಅಂತಿದ್ರಲ್ರಿ, ಹೇಳ್ರಿ.
Dream ಅಂತೂ ಈಗ ಕಂಪ್ಲೀಟ್ ಆಯ್ತು.
ಹಾ, ನಾವು ಬಂದಿದೀವಿ Mangroveforest, mangrove walk ಇದು. ನಾವು ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾ ಇದೀವಿ. ಕಬಾಬ್ ಕಬಾಬ್ ಅವ್ರಿಗೆ ಹೋಗ್ಲಿ ತಾಳಿ, ಇದು ನಮ್ದು. ಕಾವ್ಯ ಅವರು ಈಗ ಫಿಶ್ ಆಪರೇಷನ್ ಮಾಡ್ತಾವ್ರಿ, ಹೇಳಿ.
ಉಸಿರಿರುವವರೆಗೂ ನಾ ಪೂಜಿಸುವೆ, ಈ ಆಸೆಗೆ ಏನಂತೀಯ, ಹೊಸ ಭಾಷೆಗೆ ಹೂ ಅಂತೀಯ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಂದು ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋ ಬಂದು ನಮ್ಮ ಟ್ರಿಪ್ ವಿಡಿಯೋನ ಕಂಟಿನ್ಯೂಷನ್ ಆಗಿರುತ್ತೆ. Honnavaraದಲ್ಲಿ ನಮ್ಮ ಮೊದಲನೇ ದಿನ ಹೇಗಿತ್ತು ಅಂತ, ಆ ಮೊದಲನೇ ದಿನ ನಾವು ಯಾವ ರೀತಿ ಎಂಡ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬೋಟಿಂಗ್ ಹೋಗಿದ್ವಿ, ಹಾಗೆ Mangroveforest ಹೋಗಿದ್ವಿ, ಹಾಗೆ ಹೊರಗಡೆ ಕ್ಯಾಂಡಲ್ ಲೈಟ್ ಡಿನ್ನರ್ ಕೂಡ ಮಾಡಿದ್ವಿ. ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಇವಾಗ ನಾವು ಹೋಗ್ತಿದ್ದೀವಿ Honnavara boating.
ಬನ್ನಿ, ಎಲ್ಲ ಆಯ್ತು, ಮುಗೀತು.
ಗೋವಾ ಗೋವಾ
ಗೋವಾಕ್ ಬಂದ್ಬಿಟ್ಟಿದೀವಿ. ಹಾಯ್ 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 ನಂದಿನಿ, ಎಲ್ಲ ಟಾಪಿ.
ನನ್ನ ಹಿಡಿಯಕ್ಕ.
ಹಾಯ್, ಯಾವೂರು? ಹಾಯ್, ಯಾವೂರು? ಯಾವೂರು? ನಾವು ಮಾಗಡಿಯಿಂದ. ಯಾವೂರು?
ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ಅಪ್ಸರಕೊಂಡ ಬೀಚಲ್ಲಿ ಆಟ ಆಡ್ಕೊಂಡು ಬಂದಮೇಲೆ ನಾವೆಲ್ಲರೂ ಮತ್ತೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೊಂದು ಸಲ ಎಲ್ಲರೂ ರೆಡಿಯಾಗಿ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ನೀಟಾಗಿ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಬೀಚಲ್ಲಿ ಸಾರಿ ಅಪ್ಸರಕೊಂಡ ಫಾಲ್ಸಲ್ಲಿ ಆಡ್ಕೊಂಡು ಬಂದಮೇಲೆ ಫುಲ್ ಫ್ರೆಶ್ ಆಗೋದ್ವಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತಣ್ಣೀರು ಸ್ನಾನ ತುಂಬಾ ಒಳ್ಳೆಯದು. ಬಿಸಿನೀರಲ್ಲಿ ಸ್ನಾನ ಮಾಡಿದಾಗ ಫುಲ್ ಬಿಸಿ ಬಿಸಿ ಮೈಯೆಲ್ಲ ಹಾಟ್ ಹಾಟ್ ಅನ್ನಿಸ್ಬಿಡ್ತು. ಬಟ್ ತಣ್ಣೀರಲ್ಲಿ ಸ್ನಾನ ಮಾಡಿದ್ದಕ್ಕೆ ಫುಲ್ ಬಾಡಿ ಫ್ರೆಶ್ ಅನ್ನಿಸ್ತು. ರೆಡಿಯಾಗಿ ನಾವಿವಾಗ Honnavara boating ಹೋಗ್ತಿದ್ದೀವಿ. ಬನ್ನಿ ಹೇಗಿತ್ತು ಬೋಟಿಂಗ್ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಇವ್ರು ಯಾರೋ ನೋಡಿ ಕತ್ಲೆ ಕಾಣ್ತಿಲ್ಲ ಅಂತವ್ರೆ. ಕೂಲಿಂಗ್ ಗ್ಲಾಸ್ ಹಾಕೊಂಡ್ಬಿಟ್ಟು ಡೋರ್ ಹಾಕಿ, ಡೋರ್ ಹಾಕಿ, ಡೋರ್ ಹಾಕಿ.
ಬೋಟ್ ಬಂದಿದೆ ನಮಗೋಸ್ಕರ. ಹಾ, ಚೌಡೇಶ್ವರಿ ಅವರೇ ಬರ್ರಿ, ಏನಾಗಲ್ಲ. ಈಗ ನಾವು ಹೋಗ್ತಿದೀವಿ ಫಸ್ಟ್ ಟೈಮ್ Honnavaraದಲ್ಲಿ ಬೋಟಿಂಗ್. ಎಲ್ಲರೂ ಸೇಫಾಗಿ ವಾಪಸ್ ಬರ್ಲಿ ಅಂತ ಕೇಳ್ಕೊಳ್ಳಿ.
ಸೇಫಾಗಿ ವಾಪಸ್ ಬರೋಣ, ಬಂದೇ ಬರ್ತೀವಿ, ನೋ ಟೆನ್ಷನ್.
ಹಾ, ಆಳ ಇಲ್ಲ ಜಾಸ್ತಿ ಅಂತ ಹೇಳಿದ್ದಾರೆ, ನೋಡೋಣ ಬನ್ನಿ ಹೋಗೋಣ. ಸ್ಲಿಪ್ಪರ್ ಇಲ್ಲೇ ಬಿಟ್ಬಿಡೋದಾ?
ಇಲ್ಲಿ ಯಾವ ಎರಡಿದಾವೆ?
ಓ, ಸ್ಟಾರ್ಟ್ ಆಯ್ತು.
ಫೋಟೋ ಅಲ್ಲ, ವಿಡಿಯೋ ಇದು.
ಸರ್ಕಲ್ ಮಾಡು.
ಇಲ್ಲ, ಇದ್ರ ಮೇಲೆ ಏಕ ಇದ್ರ ಮೇಲೆ ನಿಂತ್ಕೊಂಡು ಅಲ್ಲೊಬ್ರು ನಿಂತ್ಕೊಳ್ಳಿ ನೀವು, ನಾನ್ ನಿಂತ್ಕೊಳ್ಳಲ್ಲ.
ಏ ಇರು, ವ್ಯೂ ಬರ್ಲಿ ಇನ್ನೊಂಚೂರು.
ರೋಡ್ ರೈಸ್ ಮಾಡೋಣ. ಎಲ್ಲ ಇಷ್ಟನಾ?
ಸೇಮ್ ಪೋಸ್ ಎಲ್ಲ ಕೈ ಅಗ್ಲಸು.
ನಾವು ಬೆಳಗ್ಗೆ ಹೊತ್ತು ಇಲ್ಲ ಹೋಗಕ್ ಆಗ್ತಿಲ್ಲ,
ಯಪ್ಪ
ಅಣ್ಣ, ಈಜ್ ಬರುತ್ತಾ ನಿಮ್ಗೆ? ಈಜ್ ಬರುತ್ತಾ?
ಭಯ.
ಭಯ ಆಗ್ತಾ ಇದೆ ನೋಡ್ತೀನಿ, ಯಾವ ಬೋಟು ಇಲ್ಲ ಏನು ಇಲ್ಲ, ನಾವು ಒಬ್ಬರೇ ಇದೀವಲ್ಲ ಅಂತ.
ನೋಡ್ದಾ? Honnavaraದಲ್ಲಿ ಈ ಥರ ಒಂದು ಬೋಟ್ ರೈಡ್ ಹೋಗ್ಬೇಕನ್ನೋದು ತುಂಬ ದಿನಗಳ ಒಂದು ಕನಸು ಅಂತಲೇ ಹೇಳ್ಬೋದು. ನನಗಷ್ಟೇ ಅಲ್ಲ, ಇವತ್ತು ನನ್ನ ಜೊತೆ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ಕೂಡ ಈ ಥರ ಒಂದು ಆಸೆ ಇತ್ತು. ಈ ಥರ ಕುತ್ಕೊಂಡು ಬೋಟಲ್ಲಿ ಈ ಒಂದು ವ್ಯೂನ ನೋಡೋದು ನಿಜವಾಗ್ಲೂ ಎಷ್ಟು ಅದೃಷ್ಟ ಮಾಡಿದೀವೋ ಅಂತ ಅನ್ನಿಸ್ತು. ಫೈನಲ್ ತುಂಬ ದಿನಗಳ ಕನಸು ಈಡೇರಿದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗೆ ಅದ್ರ ಜೊತೆ ಸಿಕ್ಕಾಪಟ್ಟೆ ಭಯ ಕೂಡ ಆಗ್ತಿತ್ತು. ಯಾಕಂದರೆ ಬೋಟಿಂಗ್ನ ಸ್ಟಾಪ್ ಮಾಡಿದ್ದಾರೆ, ಬೇರೆ ಯಾವ ಬೋಟ್ಗಳು ಅಕ್ಕಪಕ್ಕ ಇಲ್ಲ. ಅವತ್ತು ನಮಗೆ ಅಂತ ನಾವು ರೂಮಲ್ಲಿ ಉಳ್ಕೊಂಡಿದ್ವಲ್ಲ, ಅಲ್ಲಿ ನಾವು ಮಾತಾಡಿ ಅವ್ರ ಹತ್ರ ಸ್ವಲ್ಪ ಎಕ್ಸ್ಟ್ರಾನೇ ಪೇ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಬಂದಿರೋದೇ ಇದಕ್ಕೋಸ್ಕರ, ನಮ್ಗೆ ಇದೇ ಇಲ್ಲ ಅಂದರೆ ಬೇಜಾರಾಗುತ್ತಲ್ವ ಅಂದ್ಬಿಟ್ಟು ಅವ್ರ ಹತ್ರ ಮಾತಾಡಿ ಮುಚ್ಚಿ ನಿಲ್ಲಿಸಿರೋಂಥ ಬೋಟ್ನ ಓಪನ್ ಮಾಡಿ ತೆಗ್ಸಿ ನಮಗೆ ಅಂತ ಅವ್ರು ಅರೇಂಜ್ ಮಾಡಿ ಕೊಟ್ಟರು. ಹಂಗಾಗಿ ಪರವಾಗಿಲ್ಲ, ಇದೇನು ಪದೇ ಪದೇ ಬರಲ್ವಲ್ಲ ಅಂದ್ಬಿಟ್ಟು ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವು ಹೋಗಿದ್ದು ಬೋಟಿಂಗಿಗೆ. ನಿಜವಾಗ್ಲೂ ಅಷ್ಟು ಕೊಟ್ಟು ಹೋಗಿದ್ದಕ್ಕೂ ಮೋಸ ಅಂತೂ ಇಲ್ಲ, ಅಷ್ಟು ಸಖತ್ತಾಗಿತ್ತಂತಲೇ ಹೇಳ್ಬೋದು.
ಇವರು ನಮ್ ಬೋಟ್ ಡ್ರೈವರ್, ಇವತ್ತು ಬೋಟ್ ಡ್ರೈವರ್,
ಓಡಿಸ್ಬೇಕಾರೆ ಮಾಡಕ್ಕಾದ್ರೆ ಓಡಿಸ್ಬೇಕಾರೆ
ಚೆನ್ನಾಗಿಲ್ಲ ಅದೆಲ್ಲ ಚೆನ್ನಾಗ್ ಯಪ್ಪ ಸುಮ್ನಿರಪ್ಪ ನೀನು.
ಹಿಡ್ದಿಡ್ಕ ಮ್ಯಾಕತ್ತಲ್ಲ.
ಹಾಗೆ ಅಲ್ಲಿ ಬೋಟು ಯಾರು ಡ್ರೈವ್ ಮಾಡ್ತಿದ್ರೋ ಅವ್ರಿಗೆ ಹೇಳಿದ್ವಿ, ಈ ಥರ ಒಂದು ಫೋಟೋಸ್ ವೀಡಿಯೋಸ್ ತಕ್ಕೊಡ್ಬೋದಾ ಅಂತ. ಅವರು ನಮಗೋಸ್ಕರ ಅಂತ ಅಲ್ಲಿ ಪಕ್ಕದಲ್ಲಿದ್ದಂಥ ಇನ್ನೊಂದು ಎಕ್ಸ್ಟ್ರಾ ಬೋಟ್ನ ತಗೊಂಡು ನಮ್ಮ ಆಪೋಸಿಟಲ್ಲಿ ಬಂದು ವೀಡಿಯೋ ಕೂಡ ಮಾಡಿಕೊಟ್ರು. ಅದಕ್ಕೇನು ಪಾಪ ಅವ್ರು ಎಕ್ಸ್ಟ್ರಾ ಏನು ಚಾರ್ಜ್ ಕೇಳಲಿಲ್ಲ. ಈ ಒಂದು ಕ್ರೆಡಿಟ್ಸು ನಮ್ಮ ಡ್ರೈವರ್ಗೆ ಸೇರಬೇಕು. ಯಾಕಂದರೆ ನಾವು ಅವ್ರಿಗೆ ಹೇಳಿದ್ವಿ ಈ ಥರ ಬೇಕು ಅಂತ, ಅವ್ರು ಅವ್ರ ಹತ್ರ ಮಾತಾಡಿ ಕನ್ವೆ ಮಾಡಿ ಒಪ್ಸಿದ್ರು. ಫೈನಲಿ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಸ್ವಲ್ಪ ಭಯ ಆಗ್ತಿತ್ತು, ಬಟ್ ತುಂಬ ಆಳ ಇಲ್ಲದೆ ಇರೋ ಕಡೆ ಬೋಟಿಂಗ್ನ ಮಾಡೋದು. ಸೊ ಮಧ್ಯಕ್ಕೆಲ್ಲ ಹೋಗಲ್ಲ, ನದಿ ಮಧ್ಯಕ್ಕೆಲ್ಲ ಹೋಗೋದಿಲ್ವಂತೆ. ಹಂಗಾಗಿ ಹಾಗೆ ಅಲ್ಲಿ ಬೋಟ್ ಓಡಿಸೋರು ಕೂಡ ಇಬ್ಬರಿದ್ರು. ಹಾಗೆ ನಮ್ಮ ಡ್ರೈವರ್ ಕೂಡ ನಮ್ಮ ಸೇಫ್ಟಿಗೋಸ್ಕರ ನಮ್ಮ ಜೊತೇಲಿ ಬಂದಿದ್ರು. ಹಂಗಾಗಿ ಮನಸ್ಸಲ್ಲಿ ಭಯ ಎಲ್ಲ ಬಿಟ್ಟು ನಾವು ಇಷ್ಟು ಒಂದು ಬೋಟ್ನ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ Honnavara ಅನ್ನೋದು ಇಷ್ಟು ಖುಷಿ ಕೊಡುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಅಷ್ಟು ಪೀಸ್ಫುಲ್ಲಾಗಿತ್ತು ಆ ಒಂದು ನದಿ. ಬೇರೆ ಯಾವ ಜನಗಳ ಸೌಂಡ್ ಇಲ್ಲ, ನದಿಯ ಸೌಂಡು ಹಾಗೆ ಬೋಟ್ ಸೌಂಡ್ ಅಷ್ಟೇ ಇದ್ದಿದ್ದು. ನಿಜವಾಗ್ಲೂ ಅಲ್ಲಿ ಕುತ್ಕೊಂಡು ಎಷ್ಟು ಪ್ರಶಾಂತವಾಗಿತ್ತು ಅಂದರೆ ಆ ಒಂದು ಜಾಗ. ಯಾಕೆಲ್ಲ ಹೋಗೋದಕ್ಕೆ ಇಲ್ಲಿಗೆ ಇಷ್ಟು ಇಷ್ಟಪಡ್ತಾರೆ ಅಂತ ನಿಜವಾಗ್ಲೂ ನಾವು ಅದನ್ನು ಫೀಲ್ ಮಾಡಿದಾಗಲೇ ನಮಗೆ ಗೊತ್ತಾಗಿದ್ದು. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಯಾವತ್ತು ನಿಮಗೆ ಟೈಮ್ ಸಿಗುತ್ತೋ ಆವಾಗ ಒಂದು ಸಲ ಆದರೂ ವಿಸಿಟ್ ಮಾಡಿ ಅಂತಲೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಬೋಟಲ್ಲಿ ಒಂದು ರೋಸ್ ಕೂಡ ಸಿಕ್ತು, ಅದು ಅಲ್ಲಿ ಕೂತಿದ್ದಾಗ ಕಣ್ಣಿಗೆ ಬಿತ್ತು. ಹಂಗಾಗಿ ಅಲ್ಲಿರೋದನ್ನ ಯೂಸ್ ಮಾಡ್ಕೊಳ್ಳೋಣ, ನನಗೂ ಫ್ಲವರ್ ಅಂದರೆ ತುಂಬಾ ಇಷ್ಟ, ಹಂಗಾಗಿ ಅದ್ರಲ್ಲಿ ಕೂಡ ಒಂದಷ್ಟು ಫೋಟೋಶೂಟ್ನ ಮಾಡ್ಕೊಂಡ್ವಿ. ನೇಚರ್ ಅನ್ನೋದು ನಿಜವಾಗ್ಲೂ ಎಷ್ಟು ಸಮಾಧಾನ ಕೊಡುತ್ತೆ ಗೊತ್ತಾ ಮನಸ್ಸಿಗೆ.
ಬನ್ನಿ ಬನ್ನಿ.
ಅಕ್ಕ ಟೋಪಿ ನಂದು.
ಏನ್ ಫಾರಿನ್ ಟ್ರಿಪ್ ಹೋಗಿ ಬಂದವ್ರು ಈಗ ಅವರು. ಬರ್ಬೇಕು ಬೇಗ ಬರ್ರಿ.
ಟೋಪಿ ಹಾಕೊಂಡು ಹೋಗ್ಬೇಕಾ?
ಸುಮ್ನೆ
ಅಷ್ಟೊಂದು ಹಿಂದಕ್ಕೆ ಇಕ್ಬೇಡಿ, ಕಾಲು ಹಾಕೋ ಪಲ್ಟಿ ಹೊಡಿಸಿ ಆಮೇಲೆ ಹಿಂದಕ್ಕೆ.
ಕ್ಯಾಮ್ರಾನೇ ನೋಡಲ್ಲ ನೋಡು.
ಅಕ್ಕ ಅಲ್ಲಿ ಬಂದ್ರೆ ಸಾಕು.
ಶ್ವೇತಾ, ಏ ರಿವ್ಯೂ ಹೇಳ್ರ ಬೇಗ, ಏನನ್ಸ್ತು, ಹೆಂಗಿತ್ತು ಬೋಟಿಂಗ್?
ಇಲ್ಲೇ ನಿಲ್ಸಿದ್ನಲ್ಲ.
ನಂಗೆ ಗೊತ್ತು, ನೋಡ್ದ ನಡಿ ಅಕ್ಕ ನಿಲ್ಸಿದ್ದ. ತಗೋಬೋಗ ಅಲ್ಲಿ ಸಂದಿಲಾಗಿ.
Thank you.
ಚಿಕ್ಕಾರ ಆಗ್ಬಿಟ್ಟೈತೆ, ಯಾರೋ ಮಾಟ ಮಂತ್ರ ಮಾಡ್ಬಿಟ್ಟು.
Bye bye. ಏನ್ರಿ ಯಮುನಾ, ಏನೋ Dream ಅಂತಿದ್ರಲ್ರಿ, ಹೇಳ್ರಿ.
ಸೂಪರ್. ಓ ನಿಜ, Dream ಅಂತೂ
ಹಾ
ಯಾರು ಎಷ್ಟ್ ಮಾಡ್ಕೊಂಡ್ರು ಗೊತ್ತಿಲ್ಲ, ಅವ್ರೊಂದ್ 10 ರೀಲ್ಸ್ ಮಾಡ್ಕೊಬಿಟ್ಟವ್ರೆ.
ಈಗ ಕಂಪ್ಲೀಟ್ ಆಯ್ತು. ಆಮೇಲೆ ಇನ್ನು ತೆಂಗಿನ ಮರದ ವ್ಯೂಸ್ ಎಲ್ಲ ಹತ್ತ ಇತ್ತ ಇದ್ದಿದ್ರೆ
ಆ
ಬೇಕಿತ್ತು.
ಇನ್ನೂ ಚೆನ್ನಾಗಿರೋದು. ತೆಂಗಿನ ಮರದ ಅದ್ ಬೇಕಿತ್ತು ನಂಗೆ.
ಬರೋಣ ಬರೋಣ, ಇನ್ನೊಂದ್ಸಲ ಬರೋಣ. ಸದ್ಯ ಇಲ್ವೇ ಇಲ್ಲ ಅನ್ನೋ ಟೈಮಲ್ಲಿ ಇಷ್ಟಾದ್ರೂ ಸಿಕ್ಕಿರೋದು ಖುಷಿ ಆಯ್ತು.
ಸೀಸನ್ ಅಲ್ಲಿ ಬರ್ದ್ರೆ ಸರಿ ಅಲ್ಲ, ಸೀಸನ್ ಅಲ್ಲಿ ಬಂದ್ರೆ ಆತರ ಕರ್ಕೊಂಡ್ ಹೋಯ್ತಾರೆ.
ಓಕೆ, ಫೈನಲಿ ಆಯ್ತು, ಬಂದ್ವಿ.
ಏನ್ ಹೇಳ್ಲಿಲ್ವಾ?
ಇವಾಗ Mangroveforest ಹೋಗ್ತಿದೀವಿ, ಬನ್ನಿ ಹೋಗೋಣ.
ಇಲ್ಲಿಗೆ ತರ್ತಾರಾ?
ಹೆಂಗಿತ್ತು ಕಾವ್ಯ?
ಸೂಪರ್ ಸೂಪರ್ ಆಗಿತ್ತು.
ಕನ್ಫರ್ಮ್ ಆಯ್ತು ಅಂತ ಹೇಳಿರಾ?
ಇನ್ನ ಸ್ವಲ್ಪ ಚೆನ್ನಾಗಿರ್ಬೇಕಿತ್ತು.
ಸೂಪರ್.
ಇದು ಏನೋ ಅದೇ ಏನೋ ತೆಂಗಿನ ಮರ ಮಧ್ಯದಲ್ಲಿ ಹೋಗೋದಿರ್ಬೇಕಿತ್ತು, ಅದೊಂದು ಮಿಸ್ ಆಯ್ತು ಅಷ್ಟೇ.
ಹಾ
ಬಟ್ ಆದ್ರೂ ಖುಷಿ ಆಯ್ತು.
ಖುಷಿ ಆಯ್ತಾ?
ಇನ್ನ ಜಾಸ್ತಿ ಟೈಮ್ ಇತ್ತು, ನಾವೇ ಬೇಗ ಬಂದ್ಬಿಟ್ಟು.
ನಮಗ್ ಟೈಮ್ ಇಲ್ಲ.
ರೀಲ್ಸ್ ಸರಿ, ಫೋಟೋ ಸರಿ ಹೋಗಲ್ಲ.
ಬಂದಿದೀವಿ Mangroveforest. ಸ್ವಲ್ಪ ಟೈಮ್ ಆಯ್ತು, 6 o'clock close ಅಂತೆ. ನಾವು 5:45 ಬಂದಿದ್ದೀವಿ. ವಾಕ್ ಮಾಡ್ತಾ ಇದೀವಿ, ಸಖತ್ತಾಗಿದೆ ಎಲ್ಲ. Reels reels videos photos busy.
ಬಂತು.
ತಿರ್ಗಾ ಹೋಗ್ಲಾ?
ಇಲ್ಲ, ನಾನು ಹಿಂಗೆ ವಿಡಿಯೋ ಮಾಡ್ತಾ ಇದ್ದೀನಿ.
ತಿರ್ಗಾ ಮಾಡ್ತಿದ್ಯಾ?
ಹ್ಞೂ
ಹಿಂಗ್ ಬರ್ಲಾ ನಡ್ಕೊಂಡ?
ಬನ್ನಿ, ಜಾಸ್ತಿ ಹತ್ರ ಆಯಿತು.
ನಡಿ.
Go go go, run run run.
ಅಕ್ಕ ರೌಂಡ್.
ಈಗ ನಾವು ಹೋಗ್ತಾ ಇರೋವಂಥದ್ದು ಬಂದು Mangroveforest ಅಂತ. ಇದನ್ನ ಎಷ್ಟೋ ಕಡೆ ಇದೆಯಂತೆ ಈ ಥರ. ನಮ್ಮ ದೇಶದಲ್ಲಿ ಮ್ಯಾಂಗ್ರೋವ್ ಮರಗಳು ತುಂಬ ಕಡೆ ಇದೆ. ಬಟ್ ಇವು ಬೆಳೆಯೋದು ಬರೀ ಉಪ್ಪು ನೀರಿನಲ್ಲಿ ಮಾತ್ರ. ಈ ಮರಗಳು ಬಿಟ್ಟು ಬೇರೆ ಯಾವ ಮರಗಳು ಕೂಡ ಉಪ್ಪು ನೀರಲ್ಲಿ ಬೆಳೆಯೋದಿಲ್ಲ ಅಂತ ಕೂಡ ಹೇಳ್ತಾರೆ. ತುಂಬ ಕಡೆ ಇದೆ ಇದು Mangroveforest ಅನ್ನೋದು. ಬಟ್ ಇಲ್ಲಿ ಈ ಒಂದು Honnavaraದಲ್ಲಿ ಮ್ಯಾಂಗ್ರೋವ್ ವಾಕ್ ಅಂತ ಒಂದು ಕ್ರಿಯೇಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಥರನೂ ಒಂದು ಮಾಡಬಹುದಾ? ಈ ಥರ ಮಾಡಿರೋದ್ರಿಂದನೇ ನಮಗಿವತ್ತು ಹೋಗಿ ನೋಡೋದಕ್ಕಾಗಿದ್ದು ಅಂತಲೇ ಹೇಳ್ಬೋದು. ಈ ಒಂದು ಮ್ಯಾಂಗ್ರೋವ್ ಮರಗಳನ್ನ ಸಮುದ್ರದ ಕಾವಲುಗಾರ ಅಂತ ಹೇಳ್ತಾರೆ. ಸಮುದ್ರದಲ್ಲಿ ಅಲೆಗಳು ಜಾಸ್ತಿ ಇದ್ದಾಗ ನೀರು ಬಂದು ಇಲ್ಲಿ ಸಂಗ್ರಹ ಆಗುತ್ತಂತೆ. ಅದರಿಂದ ಸಮುದ್ರದಲ್ಲಿ ಆಗುವಂಥ ಚಂಡಮಾರುತ, ಸುನಾಮಿ ಎಲ್ಲ ಕಂಟ್ರೋಲ್ ಮಾಡುತ್ತೆ ಈ ಮರಗಳು ಅಂತ ಹೇಳ್ತಾರೆ. ಇದು Mangroveforest. ಒಂದು ರೌಂಡ್ ಮಾಡೋರೆ, ಸುತ್ತ ನೋಡ್ಕೊಂಡು ಹೋಗ್ಬೇಕು.
ಇದೇನಪ್ಪ ಹೆಂಗಿದಾವ ಮಾಡ್ರ ನಡೀರಿ. ಅಯ್ಯಪ್ಪ ಭಯ ಆಯ್ತಾಯ್ತು, ಆಚೆ ಹೋಗ್ಬಿಡನ್ ಫಸ್ಟು. ಮ್ಯಾಂಗ್ರೋವ್ ವಾಕ್ ಇದು. ಶ್ವೇತಾ ಬರಲ್ವಾ? ಎಲ್ಲಿದ್ದೀವಿ? ಏನಿದು? ಏ ಅಯ್ಯೋ ಅಂತ ಚಿಕ್ಕ ಚಿಕ್ಕ ಮೆಟ್ಲು ಮಾಡೋರು ನೋಡಿ, ಎಷ್ಟೇ ಇರೋದು. ಅಪ್ಪ ಭಯ ಆಗುತ್ತೆ ಸ್ವಲ್ಪ. ಇನ್ನು ಸ್ವಲ್ಪ ಬೆಳಕಿದ್ದಂಗೆ ಬರಬೇಕು.
ಆಲ್ಮೋಸ್ಟ್ ಒಂದು 1-1.5 ಕಿಲೋಮೀಟರಷ್ಟು ವಾಕಿದೆ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಯಾರಾದರೂ ಹೋದ್ರಿ Honnavara ಸೈಡ್ ಅಂದರೆ ಖಂಡಿತ ಮಿಸ್ ಮಾಡ್ಕೊಬೇಡಿ. ಸಂಜೆ 6 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ, ಅದರೊಳಗಡೆ ಹೋಗಿ ಬರಬೇಕು. ಇಲ್ಲಿ ಲೊಕೇಶನ್ ಎಲ್ಲ ಚೆನ್ನಾಗಿದ್ದಿದ್ದಕ್ಕೆ ನಮ್ಮ ಸ್ಟೂಡೆಂಟ್ಸ್ ಎಷ್ಟೊಂದು ಜನ ರೀಲ್ಸು, ಫೋಟೋಸ್, ವೀಡಿಯೋಸ್ ಎಲ್ಲ ಆ ಥರ ಮಾಡಿಕೊಂಡ್ರು. ನನ್ನ ಫೋನಲ್ಲಿ ಯಾವುದು ತೆಗ್ದಿದ್ನೋ ಅದನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಜನ ಎಲ್ಲ ಆಲ್ರೆಡಿ ಪೋಸ್ಟ್ ಮಾಡಿದ್ದಾರೆ, ನೋಡ್ಬೋದು ನೀವು. ಹಾಗೆ ಅಲ್ಲಿ ಈ ಥರ ಜೋಕಾಲಿಗಳು ಕೂಡ ಹಾಕಿದ್ದಾರೆ, ಅದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಆಟ ಆಡಿಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಲ್ಲೆಲ್ಲೋ ದೂರ ದೂರ ಎಲ್ಲ ಹೋಗ್ತಾರೆ, ಬಟ್ ನಮ್ಮ ಸುತ್ತಮುತ್ತನೇ ಎಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳಿದೆ ಅದನ್ನೆಲ್ಲ ನೋಡೋಕ್ಕೆ ಎಷ್ಟೊಂದು ಜನ ಇಂಟ್ರೆಸ್ಟ್ ಇರಲ್ಲ. ಬಟ್ ಯಾವುದನ್ನು ಮಿಸ್ ಮಾಡ್ಕೊಬೇಡಿ. ತುಂಬ ದೂರ ದೂರ ಹೋಗೋದಕ್ಕಿಂತ ಆದಷ್ಟು ನಮ್ಮ ಹತ್ರದಲ್ಲಿ ಸುತ್ತಮುತ್ತ ಇರೋವಂಥ ಒಳ್ಳೊಳ್ಳೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿಗೆ ಹೋಗಿ ನಮ್ಮ ಒಂದು ಟೂರಿಸಮ್ನ ಇಂಪ್ರೂವ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಈ ಮರಗಳನ್ನ ಉಳಿಸ್ಬೇಕು ಅಂತ ಒಂದು ಉದ್ದೇಶದಿಂದ ಅರಣ್ಯ ಇಲಾಖೆ ಏನು ಇಲ್ಲೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ, ಅದನ್ನು ಆದಷ್ಟು ನಾವು ಕೂಡ ಟ್ರೈ ಮಾಡೋಣ ಉಳ್ಸೋಕ್ಕೆ. ಅಂದರೆ ಅಲ್ಲಿ ಹೋದಾಗೆಲ್ಲ ಗಲೀಜು ಮಾಡೋದು ಆ ಥರದ್ದೆಲ್ಲ ಆದಷ್ಟು ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಇವಾಗ ಊಟಕ್ಕೆ ಬಂದಿದ್ದೀವಿ. ಎಲ್ಲಿ ಚೆನ್ನಾಗೈತೆ, ಹೊಟ್ಟೆ ಹಸಿತಾ ಇದೆ. ಊಟಕ್ಕೆ ಹೋಗ್ತಿದ್ದೀವಿ. ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲ ಇವತ್ತು, ಎರಡು ಸೇರಿಸಿ. ಹಾಂ ಇರಲಿ ಬಾಕವೆ. ನಾವು ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾ ಇದ್ದೀವಿ. ನಾನು ನೆನ್ನೆ ಹೇಳ್ದೆ ಈ ಥರ ಹೋಗ್ಬೇಕು ಅಂತ, ನೋಡಿ ಅದೇ ಸಿಕ್ತು ನಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಇವತ್ತು.
ಅಕ್ಕ ಅವ್ರಿಗೆ ಪೇಮೆಂಟ್ ಎಷ್ಟು ಕೇಳಂಗೆ ಒಂದ್ಸಲ
ಯಾಕೆ ಸಾಕತಿ
ಅಲ್ಲ ಕೇಳಿ ಒಂದ್ಸಲ.
ಒಂಥರ ಕಣಕಾಯಿ ಚೆನ್ನಾಗಿರುತ್ತೆ.
ಗೊತ್ತು, ನೋಡಿದೀವಿ. ತಗೋ ಕಾವ್ಯ ಫೇವ್ರೇಟ್.
ಜಾಸ್ತಿ ಇದನ್ನ ಹಾಕ್ಬಿಟ್ಟವ್ರೆ.
ಹ್ಞೂ ಅದಕ್ಕೆ ಎಲ್ಲ ಕಡೆ ಒಂದೇ ಥರ ಇರಲ್ಲ. ಆ ಕಡೆ ಕೊಡಪ್ಪ, ಪ್ಲೇಟ್ಸ್ ಕೊಡ್ತಾವ
ಅಲ್ಲಿ ಯಾರಿಗೆ ಬೇಕ್ರಪ್ಪ? ಗಾಯ್ಸ್, ಇದು ಯಾರಿಗೆ ಬೇಕು?
ನೋಡೋಣ ಬಾರಣ ಹೇಳ್ತೀನಿ.
ಬೇಕು ಅಂದವ್ರಿಗೆ.
ಕಬಾಬ್ ಕಬಾಬ್ ಅವ್ರಿಗೆ ಹೋಗ್ಲಿ ತಾಳಿ. ಇದು ನಮ್ದು. ವಾ, ಎಷ್ಟು ಚೆನ್ನಾಗಿ ಕೊಟ್ಟವ್ರೆ. ಮೆಣಸಿನ್ಕಾಯಿ ಕೊಡಿ ನಂಗೆ.
ನಮ್ಮದು ರೋಟಿ ಬಂದಿದೆ. ಹೆಂಗೆ ಕೊಟ್ಟವ್ರೆ ಅವರು? ಇವು ನಾಲ್ಕು ನಾಲ್ಕು ಪೀಸ್ ಮಾಡ್ಬಿಟ್ಟವ್ರೆ. ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಪೀಸ್ ಬರ್ತಾವ. ಹಾಕೊಳ್ಳಿ ಹಾಕೊಳ್ಳಿ. ಇದೆಲ್ಲ ನಾನ್ ವೆಜ್ ಅವ್ರದ್ದು. ನಮ್ಮದು ಬಟರ್ ಚಿಕನ್ ಬರಬೇಕು, ಸಾರಿ ಬಟರ್ ಮಸಾಲ, ಪನ್ನೀರ್ ಬಟರ್ ಮಸಾಲ. ಕಳಿಸಿ ಇದೆಲ್ಲ ಹಂಗೆ ಆ ಕಡೆಗೆ. ನಿಂಗೆ ಗ್ರೇವಿ ಹಾಕೊಂಡು ಕೊಡು ಯಮುನ, ನಿಂಗೆ ಏನು ಬೇಕದ. ಈ ಚಿಕನ್ ಒಂಚೂರು ತಿನ್ನಲ್ವಾ? ಫಿಶ್ ಹಾಕೋ ತಗೋ. ಇವರು ಚಿಕನ್ ತಿನ್ನಲ್ಲ, ಫಿಶ್ಶು. ಒಬ್ಬೊಬ್ರಿಗೆ ನಾಲ್ಕು ಐತೆ. ಬಂಗಡೆ ಫಿಶ್
ಏನು ಕೇಳ್ಬೇಡಿ ಮ್ಯಾಮ್, ನಾನೇನು ಹೇಳಲ್ಲ.
ಇಷ್ಟ ಆಗಿಲ್ಲ ಅವ್ರಿಗೆ, ನಮ್ಮ ಕಡೆ ಥರ ಇರಲ್ಲ. ನೀವು ಮೇಡಮ್?
ರೆಡ್ ಓಕೆ, ರೆಡ್ ಚೆನ್ನಾಗೈತೆ.
ನಾನೇನೋ ಟ್ರೈ ಮಾಡಿಲ್ಲ, ತಂದೂರಿ ಒಂದು ಟ್ರೈ ಮಾಡಿದ್ದೀನಿ.
ಹೈದ್ರಾಬಾದಿ ಗ್ರೀನ್ ಕಲರ್.
ಇದು ವೆಜ್ಜಾ?
ಹಾಂ, ಪನ್ನೀರ್.
ನಂಗೆ ಕೊಡಿ ಒಂಚೂರು.
ಇದು ನಮ್ಮದು ಪನ್ನೀರ್ ಬಟರ್ ಮಸಾಲ. ಹೆಂಗೈತೆ? ಎಲ್ಲ ಸೇಮ್ ಮಸಾಲೆನೇ. ಕಟ್ ಮಾಡ್ಕೊಳ್ರಿ ತಟ್ಟೆಗೆ ಹಾಕೊಂಡು ಆಮೇಲೆ. Mushroom fried rice ನಂದೇ. ಹಾಂ, ಬಜಾ ಬಜಾ. ಕಾವ್ಯ ಅವರು ಈಗ ಫಿಶ್ ಆಪರೇಷನ್ ಮಾಡ್ತಾವ್ರಿ. ಹೇಳಿ,
ಆಪರೇಷನ್ ಫೇಸ್.
ಆಪರೇಷನ್ ಫಿಶ್ ಹೆಂಗಿದೆ?
ಅದು ಬರೋದೇ ಆಟೆ ಇದು.
ಬರೋದೇ ಹಂಗೆ ಫಿಶ್.
ಫೈನಲಿ ಒಂದು ಒಳ್ಳೆ ಊಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ಒಬ್ಬೊಬ್ರಿಗೆ ಇಷ್ಟ ಆಯಿತು, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಯಾಕಂದರೆ ಕೆಲವರಿಗೆ ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ಹಂಗಾಗಿ ಹಾಗೆ ಮಂಗಳೂರು ಸೈಡ್ ಬಂದ್ವಿ ಅಂದರೆ ಇಲ್ಲಿಯ ಫಿಶ್ ಟೇಸ್ಟು ನಮ್ಮ ಕಡೆ ಫಿಶ್ ಥರ ಇರಲ್ಲ, ಸ್ವಲ್ಪ ಸ್ಮೆಲ್ ಇರುತ್ತೆ. ಹಾಗಾಗಿ ಕೆಲವ್ರಿಗೆ ಆಮೇಲೆ ಇಲ್ಲಿಯ ಮಸಾಲೆಗಳು ಕೂಡ ಸ್ವಲ್ಪ ಚೇಂಜ್ ಇರುತ್ತೆ. ಹಂಗಾಗಿ ಕೆಲವ್ರಿಗೆ ಇಷ್ಟ ಆಗಲಿಲ್ಲ. ಬಟ್ ನಾನು ಏನು ವೆಜ್ಜಲ್ಲಿ ಟೇಸ್ಟ್ ಮಾಡಿದೆ, ನಾವು ನಾನ್ ವೆಜ್ ತಿಂತಾ ಇಲ್ವಲ್ಲ, ಹಂಗಾಗಿ ನಾನು ಪನ್ನೀರಲ್ಲಿ ಮತ್ತು ಗೋಬಿ ಮಂಚೂರಿಯನ್ ಟ್ರೈ ಮಾಡಿದೆ. ಅದೇನೋ ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತು. ಗೋಬಿ ಸ್ವಲ್ಪ ಸಾಸ್ ಜಾಸ್ತಿ ಆಗಿತ್ತು, ಬಟ್ ಓಕೆ. ಹೊರಗಡೆ ಹೋದಾಗ ಇದೇ ಥರನೇ ಇರುತ್ತೆ, ನಾವು ಅಂದ್ಕೊಂಡಿದ್ದ ಥರನೇ ಎಲ್ಲ ಚೆನ್ನಾಗೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಓಕೆ, ವರ್ತ್ ಅಂತ ಅನ್ನಿಸ್ತು. ಆ ಒಂದು ಪ್ಲೇಸಿಗೆ ನಮಗೆ ಅಲ್ಲಿ ಸಿಕ್ಕಂಥ ಅಟ್ಮಾಸ್ಫಿಯರ್ಗೆ ವರ್ತ್ ಅಂತಲೇ ಅನ್ನಿಸ್ತು. ನನಗೆ ಆಸೆ ಇತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಬೇಕು, ಅದಕ್ಕೆ ತಕ್ಕಂಗೆ ಹೋಟೆಲಲ್ಲಿ ರೂಮ್ ಮಾಡಬೇಕಂತ. ಬಟ್ ನಮಗೆ ಆ ಥರ ಸಿಕ್ಕಿರಲಿಲ್ಲ. ಬಟ್ ನೋಡಿ, ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಒಂದು ಆಪರ್ಚುನಿಟಿ ಕೂಡ ಸಿಕ್ತು. ಆವಾಗ ಅನ್ನಿಸ್ತು ನಾವು ಎಷ್ಟು ಲಕ್ಕಿ ಅಲ್ವಾ, ನಾವು ಅಂದ್ಕೊಂಡಿದ್ದೆಲ್ಲ ಎಷ್ಟು ಚೆನ್ನಾಗಿ ಆಗ್ತಾ ಇದೆಯಲ್ಲ ಅಂತ. ನಮಗೆ ಗೊತ್ತೇ ಇರಲಿಲ್ಲ ಈ ಥರ ಒಂದು ಇಲ್ಲಿದೆ ಅಂತ. ಬಟ್ ಹೋದಾಗ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ತಂದು ಕ್ಯಾಂಡಲ್ನ ಇಟ್ಟಾಗ ನಿಜ ಫುಲ್ ಖುಷಿ ಆಗೋಯ್ತು ನನಗಂತೂ. ಎಲ್ಲರೂ ಕೂಡ ಹೊರಗಡೆ ಹೋದಾಗ ಈ ಥರ ಒಂದು ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಎಲ್ಲರೂ ಇಷ್ಟಪಟ್ಟೆ ಪಡ್ತಾರೆ. ನಮಗಂತೂ ಫುಲ್ ಇವತ್ತು ಹ್ಯಾಪಿ ಟಮ್ಮಿ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಎಲ್ಲ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಆ ಟೈಮಲ್ಲಿ ಬಂದಲ್ಲಿ ಮ್ಯೂಸಿಕ್ ಕೂಡ ಹಾಕಿ ಕೊಟ್ಟರು.
ಅದು ಕೂಡ ಖುಷಿ ಆಯಿತು. ನಮಗೆ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲರೂ ಇಲ್ಲಿ ಮ್ಯೂಸಿಕ್ ಲವರ್ಸೇ ಇದ್ದಾರೆ. ಹಂಗಾಗಿ ಅದಕ್ಕೆ ನಮಗೇನೆ ಮೊಬೈಲ್ನ ಕೊಟ್ಟರು, ನಿಮಗೆ ಯಾವ ಸಾಂಗ್ ಬೇಕೋ ಅದು ಹಾಕೊಳ್ಳಿ ಅಂತ. ಹಂಗಾಗಿ ನಮಗೆ ಇಷ್ಟ ಆದಂಥ ಸಾಂಗ್ಗಳನ್ನ ಹಾಕೊಂಡು ಎಲ್ಲರೂ ಫುಲ್ ಹೊಟ್ಟೆ ತುಂಬಿತ್ತು, ಚೆನ್ನಾಗಿ ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಅಲ್ಲೇ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಇಲ್ಲೂ ಕೂಡ. ಯಾಕಂದರೆ ಅಲ್ಲಿ ಕೂಡ ಯಾರೂ ಇರಲಿಲ್ಲ ನಾವು ಹೋದಂಥ ಟೈಮಲ್ಲಿ. ಆಲ್ಮೋಸ್ಟ್ ನಾವು ಇಲ್ಲಿಗೆ ಹೋಗುವಷ್ಟರಲ್ಲಿ ಒಂದು 8:39 ಆಗಿತ್ತಂತ ಅನ್ಕೊತೀನಿ. ಅಲ್ಲಿಂದ ಹೊರಗಡೆ ಬರೋ ಅಷ್ಟರಲ್ಲಿ 8:39 ಆಗಿತ್ತು. ಆಲ್ಮೋಸ್ಟ್ ಒಂದು 1.5 ಅವರ್ ಅಲ್ಲಿ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಐಸ್ ಕ್ರೀಮು ಕೂಡ ಸಖತ್ತಾಗಿತ್ತು. ಊಟ ಎಲ್ಲ ಮುಗಿದಾಗ ಕೆಲವರು ಸ್ವೀಟ್ ತಿಂತಾರೆ, ಕೆಲವರು ಈ ಥರ ಐಸ್ ಕ್ರೀಮ್ ತಿನ್ನೋಕೆ ಇಷ್ಟಪಡ್ತಾರೆ. ನಾನು ಫುಲ್ಲು ತಿನ್ನಲ್ಲ, ಹಂಗಾಗಿ ನಾವು ಇಬ್ಬರು ಶೇರ್ ಮಾಡ್ಕೊಂಡ್ವಿ. ಹಂಗಾಗಿ ಒಂದೇ ಇದ್ರಲ್ಲಿ ತಿಂತಾ ಇದ್ವಿ ಅಷ್ಟೇ. ಫೈನಲ್ ಆಗಿ ಈಗ ಬಿಲ್ ನೋಡೋ ಅಂಥ ಸಮಯ. ಇದನ್ನ ಏನಕ್ಕೆ ಇಲ್ಲಿ ತೋರಿಸ್ತಿದ್ದೀನಿ ಅಂದರೆ, ಹೊರಗಡೆ ಎಲ್ಲಾದರೂ ಹೋದಾಗ ಹಾಗೆ ಇಷ್ಟು ಊಟ ಮಾಡಿದಾಗ ಎಷ್ಟಾಗ್ಬೋದು ಬಿಲ್ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇತ್ತು ಎಲ್ಲರಿಗೂ ಕೂಡ. ಇಷ್ಟಾಗುತ್ತಾ, ಕೆಲವ್ರು ಜಾಸ್ತಿ ಆಗುತ್ತೆ, ಕೆಲವ್ರು ಕಡಿಮೆ ಆಗುತ್ತೆ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಓಕೆ, ವರ್ತ್ ಅಂತಲೇ ಅನ್ನಿಸ್ತು. ನಮ್ಮ ಕಡೆ ಇಲ್ಲಿ ಎಂಪೈರ್ ಎಲ್ಲ ಇದೆಯಲ್ಲ, ಅಲ್ಲಿ ಹೋದಾಗ ಎಷ್ಟಾಗುತ್ತೆ ಅಷ್ಟೇ ಆಗಿತ್ತು. ಹಂಗಾಗಿ ವರ್ತ್ ಅಂತ ಅನ್ನಿಸ್ತು ನಮಗೂ ಕೂಡ. ಇಷ್ಟು ಜನ 9 ಡ್ರೈವರು ಸೇರಿ 10 ಮೆಂಬರ್ಸ್ ಟೋಟಲಾಗಿ ಊಟ ಮಾಡಿದ್ದೀವಿ. ಬೆಂಗಳೂರು ಸೈಡೆಲ್ಲ ಹೋದ್ವಿ ಅಂದರೆ ಇದಕ್ಕಿಂತ ಇನ್ನೂ ಜಾಸ್ತಿನೇ ಪ್ರೈಸ್ ಆಗುತ್ತೆ ಕೆಲವೊಂದು ದೊಡ್ಡ ದೊಡ್ಡ ಹೋಟೆಲಲ್ಲಿ. ಇದು ಕೂಡ ಹೋಟೆಲ್ ತುಂಬಾ ಚೆನ್ನಾಗಿತ್ತು. ಬಟ್ ನಾವಿಲ್ಲಿ ಫುಲ್ಲು ಅಲ್ಲಿ ಏನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಫುಲ್ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಮಧ್ಯಾಹ್ನ ಕೂಡ ಯಾರೂ ಊಟನೇ ಮಾಡಿರಲಿಲ್ಲ. ನೀರಲ್ಲಿ ಆಡ್ಕೊಂಡು ಹಾಗೆ ಸ್ನ್ಯಾಕ್ಸ್ ಅದು ಇದು ತಿನ್ಕೊಂಡು ಬೋಟಿಂಗಿಗೆ ಟೈಮ್ ಆಗಿಬಿಡುತ್ತೆ ಅಂತ ಡೈರೆಕ್ಟಾಗಿ ಬೋಟಿಂಗಿಗೆ ಹೋಗ್ಬಿಟ್ವಿ. ಯಾಕಂದರೆ ಕ್ಲೋಸ್ ಆಗೋದ್ರೆ ಮತ್ತೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ, ಮತ್ತೆ ಬರೋಕ್ಕಾಗಲ್ಲ. ಒಟ್ಟಿಗೆ ಸಂಜೆ ಊಟ ಮಾಡ್ಕೊಳ್ಳೋಣ ಅಂತಲೇ ಪ್ಲ್ಯಾನ್ ಮಾಡಿದ್ವಿ ಎಲ್ಲರೂ ಸೇರಿ ಇವಾಗ. ಹಂಗಾಗಿ ಫೈನಲಾಗಿ ಓಕೆ ಅಂತ ಹೇಳ್ಬೋದು, not bad ಅಂತಲೇ ಹೇಳ್ಬೋದು. ಹಾಗೆ ಅಟ್ಮಾಸ್ಫಿಯರ್ ಚೆನ್ನಾಗಿತ್ತು, ಚೆನ್ನಾಗಿ ಸರ್ವ್ ಮಾಡಿದ್ರು, ಹಾಗೆ ಬೇಗ ಬೇಗ ಕೂಡ ಕೊಟ್ಟರು. ಅಲ್ಲಿ ಬೇರೆ ಯಾರ್ದು ಡಿಸ್ಟರ್ಬೆನ್ಸ್ ಕೂಡ ಇರಲಿಲ್ಲ. ಹಂಗಾಗಿ ಫುಲ್ ಖುಷಿ ಆಯಿತು ಎಲ್ಲರಿಗೂ ಕೂಡ. ಹಂಗಾಗಿ ಈಗ ಹಾಡು ಡ್ಯಾನ್ಸ್ ಎಲ್ಲ ಬರ್ತಿದೆ. ಸಖತ್ತಾಗಿತ್ತು ಹಾಡೆಲ್ಲ ಹಾಕೊಂಡು ಡ್ಯಾನ್ಸ್ ಮಾಡಿದ್ದು. ಬಟ್ ಅದನ್ನೆಲ್ಲ ಒರಿಜಿನಲ್ ಆಗಿ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಬರುತ್ತೆ. ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ ಅಂತೂ ಎಲ್ಲ ಫುಲ್ ಖುಷಿಯಾಗಿದ್ರು, ನನಗೂ ಕೂಡ ಅಷ್ಟೇ ಫುಲ್ ಖುಷಿ ಆಗೋಯ್ತು. ನಾವು ಇವತ್ತು ಇಲ್ಲಿ ಮುಗಿಸ್ಕೊಂಡು ಇಲ್ಲಿಂದ ನೈಟು ಹೊರಡಬೇಕು ಅಂತ ಪ್ಲ್ಯಾನ್ ನಮ್ದಿದ್ದಿದ್ದು. ಮುರುಡೇಶ್ವರ ಎಲ್ಲ ಹೋಗೋಣ ಇವತ್ತೇ ಅಂತ ಅಂದ್ಕೊಂಡಿದ್ವು. ಬಟ್ 1 ಅವರದಲ್ಲೇ ಇಷ್ಟೊಂದು ಟೈಮ್ ಹಿಡಿಯುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ ಫಸ್ಟ್. ಹಂಗಾಗಿ ಸಡನ್ನಾಗಿ ಎಲ್ಲ ಮಾತಾಡಿ ಮನೆಗಳಲ್ಲೆಲ್ಲ ಒಪ್ಪಿಸಿ ಪ್ಲ್ಯಾನ್ನ ಚೇಂಜ್ ಮಾಡ್ಕೊಂಡ್ವಿ. ಏನಂದರೆ ಇವತ್ತು ಕೂಡ ಇಲ್ಲೇ ಸ್ಟೇ ಆಗಿ ನಾಳೆ ಬರ್ತೀವಿ ಅಂತ. ಕೆಲವೊಬ್ಬರೆಲ್ಲ ಒಪ್ಕೊಂಡ್ರು ಹೇಳಿದ ತಕ್ಷಣ, ಹೇಗೂ ಹೋಗಿದ್ದೀರಾ ಬನ್ನಿ ಪರವಾಗಿಲ್ಲ ಮುಗಿಸ್ಕೊಂಡು ಅಂತ. ಹಾಗೆ ಕೆಲವರು ಅಪೋಸ್ ಕೂಡ ಮಾಡ್ತಾರೆ, ಯಾಕಂದರೆ ಸಡನ್ನಾಗಿ ಡಿಸಿಷನ್ ಚೇಂಜ್ ಆದಾಗ ಬೇಡ ಅಂತಲೂ ಹೇಳ್ತಾರೆ. ಬಟ್ ಓಕೆ, ಫೈನಲಿ ಅವ್ರನ್ನೆಲ್ಲ ಕನ್ವೆ ಮಾಡಿ ಒಪ್ಸಿದ್ವಿ.
ಚೆನ್ನಾಗಿತ್ತು ಊಟ. ಫಿಶ್ ಒಂದು ಚೆನ್ನಾಗಿರ್ಲಿಲ್ಲ ಅಷ್ಟೇ, ಬೇರೆದೆಲ್ಲ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ರೂಮ್ ಕಡೆ ಹೋಗ್ತಾ ಇದೀವಿ. ವಾ, ನಾವು ಇವತ್ತು ನೈಟ್ ವಾಪಸ್ ಹೋಗ್ಬೇಕಿತ್ತು, ಬಟ್ ಪ್ಲ್ಯಾನ್ ಚೇಂಜ್ ಆಯಿತು. ಒಂದಷ್ಟು ಪ್ಲೇಸ್ನ ಕವರ್ ಮಾಡಿಲ್ಲ ಅಂದ್ಬಿಟ್ಟು ಇವತ್ತು ಇಲ್ಲೇ ಸ್ಟೇ ಆಗ್ತಿದ್ದೀವಿ.
ಕ್ಯಾಬಿನ.
ಹಾಗೆ ನಮಗೆ ಹೋಟೆಲಲ್ಲಿ ಅಲ್ಲಿ ಇದ್ದಂಥ ವೈಬ್ ತುಂಬಾ ಇಷ್ಟ ಆಯಿತು. ಹಂಗಾಗಿ ಮತ್ತೆ ಇವಾಗ ರೂಮ್ಗೆ ಹೋಗ್ತೀವಲ್ಲ, ಅಲ್ಲಿ ಫೈರ್ ಕ್ಯಾಂಪ್ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಡ್ರೈವರ್ಗೆ ಹೇಳ್ದೆ, ಅವರು ಹೋಟೆಲ್ ಅವ್ರ ಹತ್ರ, ಸಾರಿ ನಾವು ರೂಮ್ ಮಾಡಿದ್ವಲ್ಲ ಅವ್ರ ಹತ್ರ ಮಾತಾಡಿ ಫೈರ್ ಕ್ಯಾಂಪ್ ಹಾಕ್ಸ್ಕೊಡಿ ಅಂತ. ನಾವು ಚಿಕ್ಕಮಂಗ್ಳೂರು ಟ್ರಿಪ್ ಹೋದಾಗ ಅಲ್ಲೇ ರೆಸಾರ್ಟ್ ಅವರೇ ಹಾಕಿ ಕೊಟ್ಟಿದ್ರು. ಆ ಥರ ಇಲ್ಲೂ ಕೇಳಿ ನೋಡೋಣ ಹಾಕ್ಕೊಡ್ತಾರೇನೋ ಅಂತ. ಸರಿ ಆಯ್ತಂತ ಅವರು ಕೂಡ ಒಪ್ಕೊಂಡಿದ್ರು. ಹಂಗಾಗಿ ಅಲ್ಲಿ ಮ್ಯೂಸಿಕ್ ಪ್ಲೇ ಮಾಡೋಕ್ಕೆ ಅವ್ರ ಹತ್ರ ಬೇರೆ ಏನೂ ಇರಲಿಲ್ಲ. ಹಂಗಾಗಿ ನಾವೇ ಒಂದು ಸ್ಪೀಕರ್ನ ತಗೊಳ್ಳೋಣ, ಹಿಂಗೆಲ್ಲಾದರೂ ಹೋದಾಗ ಬೇಕಾಗುತ್ತೆ ಅಂದ್ಬಿಟ್ಟು. ಯಾಕಂದರೆ ಇವತ್ತು ಫುಲ್ಲು ಎಲ್ಲರೂ ಒಂದು ಮ್ಯೂಸಿಕ್ಕು ಡ್ಯಾನ್ಸು ಆ ಒಂದು ವೈಬಲ್ಲೇ ಇದ್ವಿ. ಹಂಗಾಗಿ ತಗೊಳ್ಳೋಣ, ಒಂದು ಯೂಸ್ ಆಗುತ್ತೆ ನಮಗೂ. ಅಕಾಡೆಮಿಯಲ್ಲಿ ಚಿಕ್ಕ ಚಿಕ್ಕ ಇವೆಂಟ್ ಎಲ್ಲ ಮಾಡ್ತಿರ್ತೀವಲ್ಲ, ಅವಾಗ ಯೂಸ್ ಆಗುತ್ತೆ ಅಂದ್ಕೊಂಡು ಒಂದು ಸ್ಪೀಕರ್ನ ಬೈ ಮಾಡೋಣ ಅಂತ ಅಲ್ಲೇ Honnavara ಟೌನಲ್ಲೇ ನೋಡಿದ್ವಿ. ಒಂದು 2-3 ಕಡೆ ನೋಡಿದ್ವಿ. ಬ್ಲೂಟೂತ್ ಇದು ಮೊಬೈಲ್ಗೆ ಕನೆಕ್ಟ್ ಮಾಡೋ ಅಂಥದ್ದು. ಫೈನಲಿ ನಮಗೆ ಯಾವ ಥರ ಬೇಕಿತ್ತೋ ಅದೇ ಥರ ಒಂದು ಬ್ಲೂಟೂತ್ ಸಿಕ್ತು. ಈಗ ಟ್ರಾವೆಲ್ ಮಾಡಬೇಕಾದ್ರೆಲ್ಲ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಿರ್ತಾರಲ್ಲ, ಆ ಥರದ್ದು ಚೆನ್ನಾಗಿದೆ ಕ್ವಾಲಿಟಿ. ಗ್ಯಾರಂಟಿ ಕೂಡ ಕೊಟ್ಟಿದ್ದಾರೆ. ಒಂದು ಶೋರೂಮ್ಗೆ ಹೋಗಿ ನಾವು ಚೇಂಜ್ ಮಾಡ್ಕೊಬೋದು, ಬೇರೆ ಎಲ್ಲ ಸಿಗುತ್ತೋ ಅಲ್ಲಿ. ಫೈನಲ್ ಆಗಿ ಬಂದ್ವಿ. ರೂಮಿಗೆ ಬಂದು ಮತ್ತೊಂದು ಸಲ ಎಲ್ಲ ಫ್ರೆಶ್ ಅಪ್ ಆಗಿ, ಅಂದರೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬೆಳಿಗ್ಗೆಯಿಂದ ಎಲ್ಲ ಓಡಾಡಿದ್ವಲ್ಲ, ಫುಲ್ಲು ಈಗ ಒಂದು ಹ್ಯಾಪಿ ಟೈಮ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಇಷ್ಟ ನಮಗಂತೂ ಈ ಥರ ಒಂದು ಫೈರ್ ಕ್ಯಾಂಪಲ್ಲಿ ಕುತ್ಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಫುಲ್ ಎಕ್ಸೈಟ್ ಆಗಿದ್ರು. ಎಲ್ಲ ಕೆಲವ್ರಿಗೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸು ಈ ಥರ ಒಂದು ಟೈಮು. ಹಾಗೆ ಅಲ್ಲೂ ಕೂಡ ಅಷ್ಟೇ ಯಾರೂ ಇರಲಿಲ್ಲ, ನಾವು ಏನಿದ್ವಿ ಅಷ್ಟೇ. ಹಾಗೆ ಆ ಓನರು ಏನಿದ್ರು ಅಷ್ಟೇ ಇದ್ದಿದ್ದು, ಬೇರೆ ಯಾರೂ ಇರಲಿಲ್ವಲ್ಲ. ಫುಲ್ಲು ನಮ್ಮದೇ ಅವತ್ತು ಅಲ್ಲಿ ಒಂದು ಲೋಕ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು. ಒಂದು ನಿಜವಾಗ್ಲೂ ಈ ಒಂದು ಟೈಮ್ನ ಯಾರು ಸ್ಪೆಂಡ್ ಮಾಡಿರ್ತಾರೋ ಅವ್ರಿಗೆ ಮಾತ್ರನೇ ಗೊತ್ತು ಅದರ ಒಂದು ಫೀಲಿಂಗ್ಸ್ ಹೇಗಿರುತ್ತೆ ಅಂತ. ಒಂದಷ್ಟು ಡ್ಯಾನ್ಸ್ ಎಲ್ಲ ಮಾಡಿ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಹಾಗೆ ಒಂದಷ್ಟು ಗೇಮ್ಸ್ ಕೂಡ ಆಡಿದ್ವಿ, ಹಾಗೆ ಅಂತ್ಯಾಕ್ಷರಿ ಆಡಿದ್ವಿ. ಫೈನಲ್ ಆಗಿ ನಿಜವಾಗ್ಲೂ ನಮ್ಮ ಲೈಫಲ್ಲೇ ಒಂದು ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಯಾವುದನ್ನ ಮರೆತರೂ ಲೈಫಲ್ಲಿ ಈ ಒಂದು ಮೂಮೆಂಟ್ಸ್ಗಳನ್ನ ಯಾರು ಕೂಡ ಮರೆಯೋದಕ್ಕೆ ಆಗಲ್ಲ. ನಿಜವಾಗ್ಲೂ ಫ್ಯಾಮಿಲಿ ಜೊತೆ ಹೋದಾಗ ಇಷ್ಟು ಎಂಜಾಯ್ ಮಾಡ್ತೀವೋ ಇಲ್ವೋ ನಿಜ ಗೊತ್ತಿಲ್ಲ, ಬಟ್ ಫ್ರೆಂಡ್ಸ್ ಜೊತೆ ಹೋದಾಗಂತೂ ಎಲ್ಲರೂ ಮೋಸ್ಟ್ ಎಂಜಾಯ್ ಮಾಡೇ ಮಾಡಿರ್ತಾರೆ. ನಮಗೆ ಕಾಲೇಜು ಆ ಥರ ಟೈಮಲ್ಲೆಲ್ಲ ಇದ್ದಾಗ ಈ ಥರ ಹೋಗೋದಕ್ಕೆಲ್ಲೂ ನಮ್ಗೆ ಚಾನ್ಸಸ್ ಸಿಕ್ಕಿರಲಿಲ್ಲ. ಬಟ್ ಇವಾಗ ನನ್ನ ಜೊತೆ ಇರೋವಂಥ ನನ್ನ ಸ್ಟೂಡೆಂಟ್ಸ್ ಜೊತೆ ಅವ್ರೀಗ ನನ್ನ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರ ಜೊತೆ ಒಂದು ಒಳ್ಳೆ ಟೈಮ್ನ ನಾನು ಸ್ಪೆಂಡ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಅವರು ಕೂಡ ಅಷ್ಟೇ, ಎಲ್ಲರೂ ಈ ಥರದ್ದೆಲ್ಲ ಯಾರು ಎಕ್ಸ್ಪೀರಿಯನ್ಸ್ ಕೂಡ ಮಾಡೇ ಇರಲ್ಲ. ಹಂಗಾಗಿ ಅವ್ರಿಗೂ ಕೂಡ ಒಂದು ಅವ್ರ ಲೈಫಲ್ಲಿ ಒಂದು ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಫೈನಲಿ ನಮಗೆ ಈ ಥರ ಒಂದು ಅಪರ್ಚುನಿಟಿ ಕೊಟ್ಟಿರೋದಕ್ಕೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಮಗೆ ಹೇಳ್ಬೇಕಂದ್ರೆ ಎಸ್ಪೆಷಲಿ ನನ್ನ ಹಸ್ಬೆಂಡ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಕೂಡ ನಾನು ಏನೇ ಒಂದು ಡಿಸಿಷನ್ ತಗೊಂಡ್ರು ಬೇಡ ಅಂತ ಹೇಳೋದೇ ಇಲ್ಲ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಇದೇ ಥರ ಇರಲಿ ಅವರ ಸಪೋರ್ಟ್ ಅಂತ ಕೇಳ್ಕೊತೀನಿ. ದೇವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಜೊತೆ ಬಂದಿದ್ದಾರೆ, ನಮ್ಮನ್ನು ನಂಬಿ ನಮ್ಮ ಜೊತೆ ಇದ್ದಾರೆ, ಅವ್ರಿಗೂ ಕೂಡ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಂತ್ಯಾಕ್ಷರಿ ಆಡಿದ್ವಿ, ಅದನ್ನು ಕೂಡ ಹಾಗೆ ಶೇರ್ ಮಾಡ್ತೀನಿ ನೋಡಿ.
ಚಲುವೆಗೆ ಲಾಲಿ ಹಾಯಾಗಿ ಮಲಗೆ ಜೋಗುಳಕ್ಕೆ.
ಹಿಮಾಲಗೆ ಮಧುರ ಮೌನ ಮಿಡಿವ ಹೃದಯ ಮಾತೇಕೆ, ಹೊಸ ಭಾಷೆಯಿದು ಹೊಸ ಕಾವ್ಯವಿದು, ಇದ ಹಾಡಲು ಕವಿ ಬೇಕೆ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಎದೆ ಮಾತೇಕೆ.
ಗಳಾಗಿ ನಾನಿರುವೆ ಪ್ರೀತಿಯ ರಂಗ ನಾನಲ್ಲವೇ, ನನ್ನಾಸೆಯೆಲ್ಲ ನಿನಗಲ್ಲವೇ, ನಿನ್ನ ಉಸಿರಿನಲ್ಲಿ ನಿನ್ನ ಬಗೆದಿರುವೆ, ಉಸಿರಿರೋವರೆಗೂ ನಾ ಪೂಜಿಸುವೆ, ಈ ಆಸೆಗೆ ಏನಂತೀಯ, ಕಣ್ಣ ಭಾಷೆಗೆ ಹೂ ಅಂತೀಯ.
ನನ್ನ ತರಂಗ ನನ್ನ ನಿನಗಲ್ಲವೇ, ಬಗೆದಿರುವೆ
ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವ ನನ್ನಾಣೆ.
ಜಾಜಿಯ ಹೂ ಚಂದ,
ಜನಪದ ಬಲು ಚಂದ,
ನನ್ನವನ ಮನಸ್ಸು ಚಂದವೋ.
1-2 ಅವರ್ ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡಿ ಮತ್ತೆ ಹೋಗೆಲ್ಲ ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದಷ್ಟು ಪ್ಲೇಸ್ಗಳನ್ನ ನೋಡಿಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋಗೆ ನೀವು ಬ್ಲ್ಯಾಕ್ ಕಲರ್ ಆರ್ಟ್ನ ಕೊಡಿ, ಯಾಕಂದರೆ ನನ್ನ ಫೇವ್ರೆಟ್ ಕಲರ್ ಬ್ಲ್ಯಾಕು, ಹಂಗಾಗಿ ಬ್ಲ್ಯಾಕ್ ಕಲರಲ್ಲಿ ಆರ್ಟ್ಗಳನ್ನ ಕಳಿಸಿ. ಆ ವಿಡಿಯೋ ಎಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಟ್ರಿಪ್ ವೀಡಿಯೋಸ್ಗಂತೂ ಒಳ್ಳೊಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ತುಂಬ ಜನಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದೆ, ತುಂಬಾ ಖುಷಿ ಆಯಿತು ನನಗೂ ಕೂಡ. ಇದೇ ಥರ ವೀಡಿಯೋಸ್ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೊಂದು ಒಳ್ಳೆ ಕಲರ್ಫುಲ್ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಮುಗೀತು ಫೈರ್ ಕ್ಯಾಂಪ್. ಗುಡ್ ನೈಟ್ ಎಲ್ಲರಿಗೂ.
Good night, bye.